ಯಾಕೆ ದುಡ್ಡು ಮಾಡೋದು ದೊಡ್ಡ ವಿಚಾರ ಅಲ್ಲ, ದುಡ್ಡನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಗೊತ್ತಿರಬೇಕು. ಎಲ್ಲ ತತ್ವವನ್ನು ಮೀರಿದ್ದು ಮನುಷ್ಯತ್ವ. ಕಲ್ಲಲ್ಲಿ ದೇವರಿರೋದು ಹೌದಾದರೆ ಕಣ್ಣೀರು ಹಾಕೋರಲ್ಲೂ ದೇವರಿದ್ದಾನೆ. ಬದುಕಿಗೆ ದಾರಿ ಏನಂದರೆ ಅಂಬೇಡ್ಕರ್ ಬರೆದ ಗೀತೆ, ಕಾನ್ಸ್ಟಿಟ್ಯೂಷನ್, ಸಂವಿಧಾನ. ಯಾವ್ದಾದ್ರು ಒಂದು ಧರ್ಮ ಇಡೀ ಜಗತ್ತಿಗೆ ಈ ಮಂತ್ರ ಹೇಳಿಕೊಟ್ಟಿದ್ರೆ. ಓಂ ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯ. ಗೋವಿಂದ ಬಾಬು ಪೂಜಾರಿ ಏನು ಮಾಡಿದ್ರು ಅದರಲ್ಲಿ ಏನಾದ್ರು ಒಂದು ಮಾರಲ್ ಇರುತ್ತೆ ಅಂತ ಈಗಷ್ಟೇ ಮಧು ಅವರು ಹೇಳಿದರು. ಈ ರಿಚುವಲ್ಸ್ಗಿಂತ ಅವರ ಮಾತಿನ ಅರ್ಥ ಅದಿಷ್ಟಿತ್ತು, reality is greater than ritual. ದೇವರ ಪೂಜೆ ಬೆಳಕಿನ ದರ್ಶನಕ್ಕೆ ಅಂತ. ಈ ಫಸ್ಟ್ ಟೈಪ್ ಆಫ್ ವರ್ಷಿಪ್ ಏನಂದರೆ ದೇವರಿಗೆ ಹೂ ಇಡೋದು. ಎರಡನೇ ವರ್ಷಿಪ್ಪು ಹೂವಿನಾಗೆ ಬದುಕೋದು. ಮೂರನೇ ವರ್ಷಿಪ್ಪು ಹೂವಾಗಿ ದೇವರನ್ನು ಸೇರೋದು. ಇದು ಗಾಂಧೀಜಿ ಹೇಳಿದ ವಾದ. ಈ ಬ್ರಹ್ಮಶ್ರೀ ಒಂದು ಸ್ಲೋಗನ್ ಕೊಟ್ಟಿದ್ರು, ಜ್ಞಾನದಿಂದ ಸ್ವತಂತ್ರನಾಗು, ಸಂಘಟನೆಯಿಂದ ಶಕ್ತಿಯುತ ಆಗು ಅಂತ. ಇದೆರಡು ಇವತ್ತು ನಿಮ್ಮ ಬೈಂದೂರಲ್ಲಿ ಆಗಿದೆ. ಯಾಕೆ ಜ್ಞಾನದಿಂದ ಜ್ಞಾನದ ಬಾಗಿಲು ಈಗ ವೃದ್ಧಿ ಆಗ್ತಾ ಇದೆ, ಸಂಘಟನೆಯು ಗಟ್ಟಿ ಆಗ್ತಾ ಇದೆ. ಇದೆರಡೂ ಬೇಕಂತೆ. ಕಲವು ಸಂಘ ಅಂತ. ಕಲಿಯುಗದ ಧರ್ಮ ಯಾವುದು ಅಂದರೆ ಸೇವೆ ಮತ್ತು ಸಂಘ. ಕೃತಯುಗಕ್ಕೆ ತಪಸ್ಸು, ದ್ವಾಪರಕ್ಕೆ ತಂತ್ರಮಂತ್ರಾದಿಗಳು, ತ್ರೇತಾಯುಗದಲ್ಲಿ ಧರ್ಮ, ಕಲಿಯುಗದಲ್ಲಿ ಸಂಘ ಮತ್ತು ಸೇವೆ. ಈ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಿದ್ದ ಸುಮಾರು ಶಿವಭಕ್ತರಿಗೆ ಮೂಡಿಗೆರೆ ಕ್ಷೇತ್ರದಲ್ಲಿ ಆಶ್ರಮ ಮತ್ತು ಅಲ್ಲಿ ಜನಗಳೆಲ್ಲ ಸೇರಿ ಅವರಿಗೆ ಟ್ರೀಟ್ಮೆಂಟ್ ಮತ್ತು ಊಟದ ವ್ಯವಸ್ಥೆ ಮಾಡ್ತಾ ಇತ್ತು. ನಾವು ಕಾಲಿಗೆ ಆಯಿಲ್ ಮೆಸಾಜ್ ಮಾಡ್ತಾ ಇದ್ವಿ. ಆವಾಗ ಅವರು ಕೇಳಿದರು, ಗುರೂಜಿ ನೀವು ಹೋಗಲ್ಲ ಶಿವರಾತ್ರಿಗೆ ಅಂತ. ಇದೇ ಶಿವರಾತ್ರಿ, ಶಿವಭಕ್ತರ ಪಾದದ ಧೂಳಿನ ಸೇವೆ ಇದೆಯಲ್ಲ ಅದು ಶಿವರಾತ್ರಿ. ಸೊ ಆ ಕೆಲಸ ಗೋವಿಂದ ಬಾಬು ಪೂಜಾರಿ ಹೋದ ವರ್ಷವೂ ಮಾಡಿದರು. ಗಾಂಧಿ ಕುಟೀರದ ಹೆಸರಲ್ಲಿ ಬಡವರಿಗೆ ಮನೆ ಕಟ್ಟಿಕೊಟ್ರು. ಯಾಕೆ ದುಡ್ಡು ಮಾಡೋದು ದೊಡ್ಡ ವಿಚಾರ ಅಲ್ಲ, ದುಡ್ಡನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಗೊತ್ತಿರಬೇಕು, ಅದು ತುಂಬ ಮುಖ್ಯ.
ಮೊನ್ನೆ ಬೈಂದೂರಲ್ಲೇ ಅನಿಸುತ್ತೆ, ಇಲ್ಲೊಂದು ಊರಲ್ಲಿ ಒಬ್ಬಳು ಬಡವರಿಗೆ ಅಯೋಧ್ಯೆ ಅಂತ ಹೇಳಿ ಹುಡುಗರೆಲ್ಲ ಸೇರಿ ಆಶ್ರಮದವರೊಂದು ಮನೆ ಕಟ್ಟಿಕೊಟ್ರು. ನಾವೊಂದು ಅನೌನ್ಸ್ಮೆಂಟ್ ಮಾಡ್ತು ಆ ಊರಿಗೆ ಒಂದು ಆ್ಯಂಬುಲೆನ್ಸ್ ಆಶ್ರಮದಿಂದ, ಅದ್ರ ಹೆಸರು ಮಾರುತಿ ಅಂತ. ಯಾಕೆ ಪ್ರಾಣ ಉಳಿಸೋದು, ಪ್ರಾಣ ಉಳಿಸೋ ಉಪಯೋ ಉಪಕರಣ ಯಾವುದು? ಆ್ಯಂಬುಲೆನ್ಸ್. ಸೊ you ನಾವು ದೇಶಕ್ಕೇನು ಅಗತ್ಯ ಇದೆ ಫಸ್ಟ್ ನೋಡಬೇಕು. ಈಗ ಸುರೇಶ್ ಅಣ್ಣ ಮತ್ತು ನಮ್ಮ ಎಜುಕೇಷನ್ ಮಿನಿಸ್ಟ್ರು ಮತ್ತು ನಮ್ಮ ಗಂಟಿಹೊಳಿಯವರು ಮೂರು ಜನ ಮಾತಾಡ್ತಾ ನಾನು ನೋಡಿದೆ, ರಾಜಕಾರಣದಲ್ಲಿ ದ್ವೇಷ ಇರಲಿಲ್ಲ, ಪಕ್ಷಾತೀತವಾಗಿ ನಿಂತ್ಕೊಳ್ಳುತ್ತೆ. ಯಾವುದರಲ್ಲಿ? ಮನುಷ್ಯತ್ವದ ಮೇಲೆ. ಈ ಧರ್ಮಕ್ಕೆ ಲಿಮಿಟೇಷನ್ ಉಂಟು, ಮಾನವತೆಗೆ ಲಿಮಿಟೇಷನ್ ಇಲ್ಲ. ಇದನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳಿ, humanity comes first, divinity next ಅಂತ. ನಮ್ಮ ಆಶ್ರಮದಲ್ಲಿ ಒಂದು ಸ್ಲೋಗನ್ ಇದೆ. ಈಗ ಅಲ್ತಾಫ್ ಕೇಳ್ದ, ಗುರೂಜಿ ನೀವು ಕುರಾನ್ ಓದ್ತೀರಿ, ಗೀತೆ ಓದ್ತೀರಿ, ಬೈಬಲ್ ಓದ್ತೀರಿ, ನೀವೇನು ಅಂತ. ನಾನು ಹೇಳಿದೆ, ಕಮ್ಯುನಿಸ್ಟ್ ಅವರು ಬರ್ತಾರೆ ನಿಮ್ಮ ಹತ್ರ. ನಾನು ಹೇಳಿದೆ, ನೋಡಿ ನಾನು ಪೂಜೆ ಅಂತ ಹೇಳೋದು, ನಾವು ಸಿದ್ಧಾಂತದಲ್ಲಿ ಬೇರೆ ಬೇರೆ ಇರ್ಬೋದು, ನಾವೆಲ್ಲ ಸಿದ್ಧಾಂತದಲ್ಲಿ ಬೇರೆ ಬೇರೆ, ಪ್ಲ್ಯಾಟ್ಫಾರ್ಮ್ ಒಂದೇ. ಯಾವುದು ಪ್ಲ್ಯಾಟ್ಫಾರ್ಮ್? ಹ್ಯುಮ್ಯಾನಿಟಿ. ಎಲ್ಲ ತತ್ವವನ್ನು ಮೀರಿದ್ದು ಮನುಷ್ಯತ್ವ. ಆ ಮನುಷ್ಯತ್ವವನ್ನು ಪ್ರತಿಯೊಬ್ಬರು ಅರ್ಥಕೊಂಡು ದಿನ ಅದೇ ಅಯೋಧ್ಯೆ. ನಾನು ಇನ್ನೇನು ಹೇಳಿದೆ, ಅಯೋಗ್ಯತನ ಬಿಟ್ಟರೆ ಅಯೋಧ್ಯೆ ಅಂತ. ಇನ್ನೊಬ್ಬನಿಗೆ ಹೊಟ್ಟೆ ಕಿಚ್ಚು ಬಯಸೋದು ಮಂತರೆ, ಇನ್ನೊಬ್ಬರ ಮಕ್ಕಳನ್ನು ಹಿಂಸೆ ಮಾಡೋದು ಮಂತರೆ ಬುದ್ಧಿ. ಹಾಗೆ ಇನ್ನೊಬ್ಬರ ಕಿತ್ ವಸ್ತುವನ್ನು ಕಿತ್ಕೊಳ್ಳೋದು ರಾವಣ. ಅದೇ ಥರ ತನ್ನ ಮಕ್ಕಳನ್ನು ಪ್ರೀತಿಯಿಂದ ಇನ್ನೊಬ್ಬರ ಮಕ್ಕಳನ್ನು ಒಂದೇ ಥರ ನೋಡೋದು ಕೌಸಲ್ಯ ಬುದ್ಧಿ. ತಂದೆ ಕೊಟ್ಟ ಮಾತು ಉಳಿಸ್ತಾನಲ್ಲ, ಅದು ರಾಮನ ಬುದ್ಧಿ. ತನ್ನ ಕಸಿನ್ ಬ್ರದರ್ ಆದರೂ ಆಸ್ತಿ ಬಿಟ್ಟು ಹೋಗ್ತಾನೆ ಅಂತ ಹೇಳಿ ರಾಮ ಬರೋ ತನಕ ನಾನು ಕೂತ್ಕೊಳ್ಳಲ್ಲ ಅಂತ ಭರತ ಶಪಥ ಮಾಡಿದ್ನಲ್ಲ, ಇದು ಭರತದ ಆಯ್ ರಾಮಾಯಣ ಅಂದರೆ ಇದೊಂದು ಕಾನ್ಸೆಪ್ಟ್, ತತ್ವ ಇದೆ ಅದರಲ್ಲಿ. ನಾವು ಪ್ರತಿ ಪುಸ್ತಕದಲ್ಲಿ ಎಥಿಕ್ಸನ್ನು ನೋಡಿದರೆ ಯಾವ ಗಲಾಟೆಯೂ ಇಲ್ಲ ಅಲ್ವಾ? ಸರ್ಕಾರ ಅಂದರೆ ಎಲ್ಲರ ಸಹಕಾರದ ಜೊತೆಗೆ ಹೋಗೋದು. ಮತ್ತು ನಾನು ಹೇಳಿದಾಗೆ ನಾವು ಆಲ್ರೆಡಿ, ನಾನು ಈ ದೇವಸ್ಥಾನ ಕಟ್ಟೋಕ್ಕಿಂತ ನಾನು ಹೇಳೋದು ಒಂದೊಂದು ಮನೆ ಕಟ್ಟಿ. ಕಲ್ಲಲ್ಲಿ ದೇವರಿರೋದು ಹೌದಾದರೆ ಕಣ್ಣೀರು ಹಾಕೋರಲ್ಲೂ ದೇವರಿದ್ದಾರೆ ಅಂತ. ನನ್ನ ಬರ್ಡೇಗೂ ನಾನು ಗಿಫ್ಟ್ ತೊಗೊಳ್ಳಲ್ಲ, ಅಂದರೆ ಆ ದುಡ್ಡಲ್ಲೆಲ್ಲ ಒಂದೊಂದು ಮನೆ ಕಟ್ಟಿಕೊಡ್ತೀನಿ, ಶಾಲೆ ಡೆವಲಪ್ ಮಾಡ್ತೀನಿ. ಮೊನ್ನೆ ಬೋಸರಾಜ್ ಅವರು ಕೇಳಿದರು, ನೀವು ನಂಗೆ ಬ್ಲೆಸ್ ಮಾಡಿದ್ರಿ ಮಿನಿಸ್ಟ್ರಾಗಿ, ಕಂಟೆಸ್ಟ್ ಮಾಡಿಲ್ಲ ಮಿನಿಸ್ಟ್ರ್ ಆದರು, ಏನು ಮಾಡಲಿ ಅಂತ. ನಾವು ಸು ಮಂತ್ರಾಲಯದಿಂದ ಬರ್ತಾ ಅವರು ಸಿಕ್ಕಿದ್ರು ಒಂದಿನ, ಸುಮ್ಮನೆ ಒಂದು ಹಾರ ಹಾಕಿ ಮತ್ತೆ ಮಿನಿಸ್ಟ್ರೇ.
ಅವರು ಏನು ಮಾಡಲಿ ಅನ್ನೋದಕ್ಕೆ ನಾನು ಹೇಳಿದೆ, ನೋಡಿ ಕಾಡಲ್ಲಿರೋ ಕೆರೆ ಎಲ್ಲ ಸ್ವಲ್ಪ ಡೆವಲಪ್ ಮಾಡಿ, ಪ್ರಾಣಿ ಪಕ್ಷಿಗೆ ನೀರಾಗುತ್ತೆ. ಅಲ್ಲ ಆಶ್ರಮಕ್ಕೆ ಹೇಳಿದ್ದು ಅಂತ. ಇಡೀ ಜಗತ್ತೇ ಆಶ್ರಮ ಸನ್ಯಾಸಿ. ನಾವಿಲ್ಲಿ ನಮಸ್ಕಾರ ಮಾಡಿದ್ದು ಅದಕ್ಕೆ. ಏಕೋದೇವ ಸರ್ವಭೂತೇಶು ಗೂಢ, ಪ್ರತಿಯೊಬ್ಬರೊಳಗೂ ಆ ಚೈತನ್ಯ ಉಂಟು. ನಾನು ಮೇಲೆ ನೀವು ನಾಗಲಕ್ಷ್ಮಿ ಅವರು ಕೇಳ್ತಾ ಇದ್ರು, ಗುರುಜಿ ನಿಮ್ಮ ಪಕ್ಕ ಕೂತ್ಕೊಳ್ಬೋದಾ? ನೋಡಿ, ಇಡೀ ಸನಾತನ ಧರ್ಮದ ಮಂತ್ರ ನಿಂತಿರೋದೇ ಸಹನಾಭವತು ಅಲ್ಲಿ. ಒಟ್ಟಿಗೆ ಇರು, ಒಟ್ಟಿಗೆ ಊಟ ಮಾಡು, ದ್ವೇಷ ಇಲ್ಲದೆ ಬದುಕು. ಯಾವ್ದಾದ್ರು ಒಂದು ಧರ್ಮ ಇಡೀ ಜಗತ್ತಿಗೆ ಈ ಮಂತ್ರ ಹೇಳಿಕೊಟ್ಟಿದ್ರೆ ಅದು ಸನಾತನ ಧರ್ಮ. ನಾವು ಅದನ್ನು ಹೇಳ್ತೀವಿ, ಆಚರಣೆ ಮಾಡಬೇಕು ಅಲ್ವಾ? ಮಾವಿದ್ವಿಷಾವಹೈ, ದ್ವೇಷ ಇಲ್ಲದೆ ಬದುಕ್ತೀವಿ. ಆ ಕಂಟೆಂಟಲ್ಲಿ ನಾವು ಬದುಕಿದೆ ಆಧ್ಯಾತ್ಮ ಶುಷ್ಕ ಆಗಬಾರ್ದು, ಕೃತಿ ರೂಪಕ್ಕೆ ಬರಬೇಕು. ಯಾಕೆ ಕಾರಂತರ ಊರಿದು ಅಲ್ವಾ? ನಾನೀಗ ನಮಸ್ಕಾರ ಮಾಡೋದು ಆ್ಯಕ್ಟಿಂಗ್ ಅಲ್ಲ. ನನ್ನ ಗುರುಗಳು ಒಂದು ಹೇಳಿಕೊಟ್ಟಿದ್ದಾರೆ, see the universe as guru, you will get that is the university ಅಂತ. ನೋಡಿ, ಓದ್ದವ್ರು ಕಳ್ತನ ಮಾಡ್ತಾರೆ, ಹಳ್ಳಿಯವ್ರು ದೇವಸ್ಥಾನದಲ್ಲಿ ಪರ್ಸ್ ಸಿಕ್ಕಿದ್ರೆ ಕಳ್ತನ ಮಾಡಲ್ಲ, ಕಮಿಟಿಯವರಿಗೆ ಕೊಡ್ತಾರೆ. ಎಷ್ಟು ವ್ಯತ್ಯಾಸ ಅಲ್ವಾ? ಈ ಓದ್ದವರು ಪರ್ಸು ದುಡ್ಡು ಸಿಕ್ಕಿದ್ರೆ ಅವ್ನ ಮನೆಗೆ ಎತ್ಕೊಂಡು ಹೋಗ್ತಾನೆ. ಇನ್ನೋಸೆನ್ಸಿಗಿರೋ ತಾಕತ್ತು ಇಂಟೆಲಿಜೆನ್ಸಿಗಿಲ್ಲ. ವಿದ್ಯೆ ಅದು ತುಂಬ ಅಗತ್ಯ, ನಿಜವಾದ ಪೂಜೆ ಅದು. ದಿವಿ ಇತಿ ದೇವಃ, ದಿವಿ ಅಂದರೆ ನಾಲೆಡ್ಜ್ ಅಂತ. ಆ ನಾಲೆಡ್ಜನ್ನು ಈಗಷ್ಟೇ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಿದರು. ನಾನು ಮೊನ್ನೆ ನಿನ್ನೆ ಅಷ್ಟೇ ಸಿದ್ದರಾಮಯ್ಯನವ್ರ ಹತ್ರ ಹೇಳ್ತಾ ಇತ್ತು, ಜಾರ್ಜ್ ಅವ್ರ ಹತ್ರ, ನೋಡಿ ಈ ಎಲ್ಲ ಯುದ್ಧ ನಿಲ್ಬೇಕಂದ್ರೆ ಪ್ರತಿ ಸ್ಕೂಲಲ್ಲಿ ಪೊಯಮ್ ಬಾಯಟ ಮಾಡಿದಾಗೆ ಕಾನ್ಸ್ಟಿಟ್ಯೂಷನನ್ನು ಬಾಯ್ಪಾಠ ಮಾಡಿಸಿ ಅಂತ. ಈಗ ಅದು ಶುರುವಾದರೆ ಈ ಎಲ್ಲ ತರ್ಕ ನಿಲ್ಲುತ್ತೆ ಅಲ್ವಾ? ಭಗವದ್ಗೀತೆ ಮೋಕ್ಷಕ್ಕೆ ದಾರಿಯಾದರೆ ಬದುಕಿಗೆ ದಾರಿ ಏನಂದರೆ ಅಂಬೇಡ್ಕರ್ ಬರೆದ ಗೀತೆ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಅಂತ. ಸಂವಿಧಾನ, ಸಂಯಮದಿಂದ ಬದುಕೋ ಒಂದು ವಿಧಾನ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಶಾಲೆಗೆ ನಿರಂತರ ನಾವೆಲ್ಲ ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೀವಿ. ಮತ್ತು ಈ ಶಾಲೆಯಲ್ಲಿ ಓದಿದ ಹೆಣ್ಣು ಮಗುವನ್ನು ಪ್ರತಿ ವರ್ಷ ನಾವು ದತ್ತು ತೊಗೊಂಡು ಅವಳಿಗೆ ಎಜುಕೇಷನ್ನು, ಮದುವೆ, ಜಾಬು ಈ ಮೂರು ನಾನು ಮಾತು ಕೊಡ್ತಾಯಿದ್ದೀನಿ. ಯಾಕಂದರೆ ಸುಮ್ಮನೆ ಕ್ಲ್ಯಾಪ್ಸ್ ಹೊಡ್ಕೊಂಡು ಹೋದರೆ ಟೈಮ್ ಪಾಸ್ ಅದು, ಅದರಿಂದ ಯಾರಿಗೇನು ಯೂಸ್ ಇಲ್ಲ. ಹಾಗಾಗಿ ನಮಗೆ ಮ್ಯಾಜಿಕಲ್ ವರ್ಡ್ಸ್ ಗೊತ್ತಿಲ್ಲ, ಲಾಜಿಕಲ್ ವರ್ಡ್ಸಲ್ಲಿ ನಾನು ಬದುಕಿದವನು. ವರ್ಡ್ should be action ಅಂತ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ಥರ ಬೈಂದೂರಲ್ಲಿ ಜನರ ಸೇವೆ ನಾವೆಲ್ಲ ಸೇರಿ ಮಾಡುವಾಗಕ್ಕೆ for the people, from the people, to the people, ಈ ಡೆಮೋಕ್ರಸಿ ಶಬ್ದದಲ್ಲಿ ನಾವೆಲ್ಲ ಬದುಕೋ ಪ್ರಯತ್ನ ಮಾಡುವ. ಆವಾಗ ವಿಶ್ವಭಾರತ ಗುರುವಾಗಿ ಪ್ರಪಂಚಕ್ಕೆ ಹ್ಯುಮ್ಯಾನಿಟಿ ಪಾಠ ಮಾಡ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಾರಾಯಣ.